ಉದ್ಯಮಿ ಸಿಜೆ ರಾಯ್ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿಗೆ ಬಂದು ಕೇರಳ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಪ್ರಕರಣದ ಬಗ್ಗೆ ಮಾಹಿತಿ ಕಲೆ ಹಾಕಿರೋದು ಕೇರಳ ಪೊಲೀಸರು. ಕೇರಳದ ಇಬ್ಬರು ಎಸ್ ಪಿಗಳಿಂದ ಬೆಂಗಳೂರಲ್ಲಿ ವಿಚಾರಣೆ ಆಗಿದೆ. ಇದು ಪ್ರಕರಣದ ಬಗ್ಗೆ ಪ್ರಾಥಮಿಕ ಮಾಹಿತಿ ಪಡ್ಕೊಂಡು ತನಿಖೆ ನಡೆಸ್ತಾ ಇದ್ದಾರೆ. ತನಿಖೆಗೆ Kerala C M Pinarayi Vijayan ಅವರೇ ಒಂದು ಕಡೆ ಆಗ್ರಹ ಮಾಡಿದರು, ತನಿಖೆ ಆಗಬೇಕಿದ್ರ ಬಗ್ಗೆ ಅಂಥೇಳಿ. ನಿರ್ಮಲಾ ಸೀತಾರಾಮನ್ಗೆ ಪತ್ರ ಬರೆದಿದ್ದು ಕೇರಳದ ಸಿ ಎಂ. ಹೀಗಾಗಿ ಬೆಂಗಳೂರಿಗೆ ಬಂದು ಕೇರಳ ಪೊಲೀಸರು ತನಿಖೆಯನ್ನು ಮಾಡಿದ್ದಾರೆ. ಈಗಾಗಲೇ ಕೇರಳ ಗೃಹ ಇಲಾಖೆಗೆ ವರದಿಯನ್ನು ಕೂಡ ಪೊಲೀಸರು ಕೊಟ್ಟಿದ್ದಾರೆ. ಸಿ ಜೆ ರಾಯ್ ಸಾವಿನ ಬಗ್ಗೆ ವಿಚಾರಣೆ ನಡೆಸಿ ಈ ಒಂದು ವರದಿ ಸಲ್ಲಿಕೆ ಆಗಿದೆ. ಕೇರಳದ ಇಬ್ಬರು ಎಸ್ ಪಿಗಳ ಬಂದು ಸಿ ಜೆ ರಾಯ್ ಸ್ಯೂಸೈಡ್ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆ ನಡೆಸಿ ಹೋಗಿದ್ದಾರೆ. ಇಲ್ಲಿ pinarayi vijayan ಅವರು ಡೈರೆಕ್ಟಾಗಿ ನಿರ್ಮಲಾ ಸೀತಾರಾಮನ್, ದೇಶದ ವಿತ್ತಮಂತ್ರಿ, ಇವರಿಗೆ ಪತ್ರವನ್ನು ಬರೆದಿದ್ದರು. ಅಂದರೆ ರಾಯ್ ಅವರ ಆತ್ಮಹತ್ಯೆಯ ವಿಚಾರ ಕೇರಳದ ಮುಖ್ಯಮಂತ್ರಿಗಳಿಗೂ ಒಂದು ಆಘಾತಕಾರಿ ಬೆಳವಣಿಗೆ. ಅದು ಕೇರಳ ಚುನಾವಣೆಗಳಿಗೆ ರಾಯ್ ಫಂಡಿಂಗ್ ಮಾಡ್ತಾ ಇದ್ರು ಅಂತ ಆರೋಪ ಕೂಡ ಒಂದು ಕಡೆ ಕೇಳಿ ಬಂದಿತ್ತು. ಹಾಗಾಗಿ ಇಲ್ಲಿ ಬಂದು I T ಅವರು ನೇರವಾಗಿ ಡೆಲ್ಲಿಯಿಂದ ಬರೋದು ಬೇರೆ, ಡೆಲ್ಲಿಯಿಂದ ಬಂದಾಗೆಲ್ಲ ಫೇಸ್ ಮಾಡಿದ್ದಾರೆ. ಕೇರಳ ಕಡೆ I T officers ಬಂದು ದಾಳಿ ಮಾಡಿದಾಗ ಅದರಿಂದ ವಿಚಲಿತರಾಗಿದ್ದರು ಇವರು, ಕಂಗಾಲಾಗಿದ್ದರು. ಸೊ ಆ ಒಂದು ವಿಚಾರವನ್ನು ಅಲ್ಲಗಳೆಯೋಕ್ಕಾಗಲ್ಲ. ಹಾಗಾಗಿ ಸ್ಯೂಸೈಡ್ ಮಾಡಿಕೊಂಡಿದ್ದಿರಬೇಕು ಅಂತ ವಿಷಯ ಇತ್ತು. ಇದಾದ ಮೇಲೆ pinarayi vijayan ಪತ್ರ ಬರೆದಿದ್ದಾರೆ. ಅದರ ಪ್ರಕಾರವಾಗಿ ಇದೀಗ ಪೊಲೀಸರು ಬಂದು ತನಿಖೆ ಮಾಡಿ ಹೊರಟಿದ್ದಾರೆ.